ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಎಲ್ಲಿ ಕೇಳಿದ್ರು ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಮತ್ತೆ ರೀ ಎಂಟ್ರಿ ತಗೊಳ್ತಾರಾ, ಬರ್ತಾರಾ ಅವರು ಅಂತ ಹೇಳಿ ಎಲ್ಲಿ ಕೇಳಿದ್ರು ಇದೇ ಪ್ರಶ್ನೆ, ಜಸ್ಟಿಸ್ ಫಾರ್ ರಕ್ಷಿತಾ ಶೆಟ್ಟಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆಗೆ ಜಾನ್ವಿ ಅವರು ಏನೋ ತಪ್ಪ ತಪ್ಪು ಮಾತಾಡಿ ಇವರು ವೈರಲ್ ಆಗಿ ಬಂದವರು, ಸೊ ಹೀಗಾಗಿ ಇವರು ರಿಯಲ್ ಟ್ಯಾಲೆಂಟೆಡ್ ಅಲ್ಲ, ಇವರು ಇವರು ಮನೆಯಿಂದ ಹೊರಗಡೆ ಹೋದ್ರೆ ಆ ಒಳ್ಳೇದು ಅಂತ ಹೇಳಿ ಏನವತ್ತು ಸ್ಟೇಟ್ಮೆಂಟ್ ಕೊಟ್ರಲ್ಲ, ಇದು ಭಾರಿ ವೈರಲ್ ಆಗೋಗ್ಬಿಡ್ತು ಸೋಷಿಯಲ್ ಮೀಡಿಯಾದಲ್ಲಿ. ರಕ್ಷಿತಾ ಶೆಟ್ಟಿ ವಿರುದ್ಧ ಯಾರೆಲ್ಲ ಮಾತಾಡ್ತಾ ಇದ್ರು, ಸೊ ಇವ್ರು ಅನ್ಫೇರ್ ಅನ್ಫೇರ್ ಸೆಲೆಕ್ಷನ್ ಇದು ಅಂತ ಏನೆಲ್ಲ ಹೇಳ್ತಾ ಇದ್ರಲ್ಲ, ಸೊ ಎಲ್ರು ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕು ಅನ್ನೋ ಮಟ್ಟಿಗೆ ರಕ್ಷಿತಾ ಶೆಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಯಿನ್ ಆಗ್ಬಿಟ್ಟಿದ್ದಾರೆ. ಸೊ ಈ ಕಾಣ್ತಿರೋ ಪ್ರಶ್ನೆ, ಬಿಗ್ ಬಾಸ್ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದೆ. ಇಲ್ಲಿ ರಕ್ಷಿತಾ ಶೆಟ್ಟಿ, ಇನ್ನೊಂದು ಕಡೆಗೆ ಕಿಚ್ಚ ಸುದೀಪ್ ಅವರು. ಇವತ್ತು ಪಂಚಾಯಿತಿಯಲ್ಲಿ ರಕ್ಷಿತಾ ಶೆಟ್ಟಿ ಕಿಚ್ಚನ ಮುಂದೆ ಕಾಣಿಸ್ಕೊಳ್ತಾರೆ. ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿ ಅವರ ಜೊತೆ ಏನ್ ಮಾತಾಡ್ತಾರೆ, ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಅವ್ರನ್ನ ಕಳಿಸ್ಕೊಟ್ಟು ಮತ್ತೊಂದು ಟ್ವಿಸ್ಟ್ ಕೊಡ್ತಾರ ಗೇಮ್ಗೆ, ಅಥವಾ ಅವ್ರಿಗೆ ಅಲ್ಲಿಂದ ಬೀಳ್ ಕೊಡ್ತಾರ ಅಂತಂದ್ರೆ ಅವ್ರು ಬಂದ್ರು ಹೋದ್ರಲ್ವಾ, ಸೊ ಹಾಗಾಗಿ ಅವ್ರಿಗೆ ಒಂದು ಬೀಳ್ ಕೊಡ್ಲಿಲ್ಲ, ಆ ಸೆಂಡಪ್ ಹೇಳಿಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಮತ್ತೆ ಕರೆಸಿದ್ರ, ಕಾದ್ ನೋಡೋಣ. ಒಟ್ಟಿನಲ್ಲಿ ಇಲ್ಲಿವರೆಗೂ ಆ ರಕ್ಷಿತಾ ಒಂದು ಸೀಕ್ರೆಟ್ ರೂಮ್ ಅಲ್ಲಿ ಇದ್ರು. ಸೊ ಅವ್ರನ್ನ ನೀವು ನೋಡ್ಬೋದು, ಅವ್ರನ್ನ ನೋಡ್ತಾ ಇದ್ರೆ ಇಲ್ಲಿವರೆಗೂ ಅವ್ರು ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ ರೆಡಿ. ಸೊ ಇಲ್ಲಿವರೆಗೂ ರಕ್ಷಿತಾ ಒಂದು ಸೀಕ್ರೆಟ್ ರೂಮ್ ಅಲ್ಲಿ ಇದ್ರು. ಇವತ್ತೇ ಅವರು ಮತ್ತೆ ರಿವೀಲ್ ಆಗ್ತಾ ಇರೋದು ಆ ಕಿಚ್ಚನ ಪಂಚಾಯತಿಯಲ್ಲಿ. ಕಾದ್ ನೋಡೋಣ ಕಿಚ್ಚನ ಪಂಚಾಯತಿಯಲ್ಲಿ ಏನ್ ತೀರ್ಮಾನ ಆಗತ್ತೆ. ಜಾನ್ವಿ ಅವ್ರಿಗೆ ಏನಾದ್ರೂ ಹೇಳ್ತಾರಾ ಕಿಚ್ಚ ಸುದೀಪ್ ಅವರು? ತಪ್ಪ ತಪ್ಪಾಗಿ ಮಾತನಾಡಿದ್ದು ವೈರಲ್ ಆಗಿದ್ದು ಈ ವಿಚಾರವಾಗಿ ಜಾನ್ವಿಗೆ ಏನ್ ಹೇಳ್ತಾರೆ? ಇನ್ನೊಂದು ಕಡೆಗೆ ಹೊರಗಡೆ ಇಷ್ಟೊಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗ್ಬಿಡ್ತಲ್ಲ ರಕ್ಷಿತಾ ಶೆಟ್ಟಿಗೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಇದೆಲ್ಲವನ್ನು ಕೂಡ ಕಾದ್ ನೋಡೋಣ. ಸೊ ಇದ್ರ ಬಗ್ಗೆ ಕೂಡ ಒಂದಿಷ್ಟು ಮಾತನಾಡ್ತಾ ಹೋಗೋಣ. ಸೊ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ರಕ್ಷಿತಾ ಶೆಟ್ಟಿ ಅವರು ಆಯ್ಕೆ ಆದಾಗ ಅಂತಂದ್ರೆ ತುಳುನಾಡಿನ ಹುಡುಗಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ ಅಂದಿದ ತಕ್ಷಣ ಎಲ್ರು ಒಂದ್ ಸೆಕೆಂಡ್ ಶಾಕ್ ಆಗ್ಬಿಟ್ರು. ಇವ್ರನ್ನ ತಗೊಂಡ್ರಾ, ಇವ್ರ ಆಯ್ಕೆ ಮಾಡಿದ್ರ, ನಾನ್ ಯಾರ್ಯಾರನ್ನೂ ಆಯ್ಕೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಇವ್ರು ರಿಯಲ್ ಟ್ಯಾಲೆಂಟ್ ಅಲ್ವೇ ಅಲ್ಲ, ಕರೆಕ್ಟ್ ಆಗಿ ಇವ್ರಿಗೆ ಕನ್ನಡನೇ ಮಾತಾಡಕ್ ಬರಲ್ಲ, ಇವರೆಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್, ಮುಗ್ದ್ ಹೋದ್ ಕತೆ, ರಿಯಲ್ ಟ್ಯಾಲೆಂಟ್ಸ್ ಬೆಲೆ ಇಲ್ಲ, ಹೀಗೆ ಒಂದಷ್ಟು ಮಾತುಗಳು, ಒಂದಷ್ಟು ಕಾಮೆಂಟ್ಸ್ಗಳು, ಪರ ವಿರೋಧದ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಪಳಿಸ್ತಾ ಇತ್ತು. ಸೊ ಬಿಗ್ ಬಾಸ್ ಮನೆ ಒಳಗಡೆ ಗ್ರ್ಯಾಂಡ್ ಓಪನಿಂಗ್ ಆದ ನಂತರ ಬಿಗ್ ಬಾಸ್ ಮನೆ ಒಳಗಡೆ ರಕ್ಷಿತಾ ಶೆಟ್ಟಿ ಹೋದ್ರು, ಕೊನೆಯದಾಗಿ ಹೋಗ್ತಾರ ಅವರು. ಸೊ ಹೋದ ನಂತರ ಆ ಅವರ ಜೊತೆಗೆ ಸ್ಪಂದನ ಮತ್ತೆ ಮಾಳು ಮತ್ತೆ ರಕ್ಷಿತಾ ಶೆಟ್ಟಿ ಈ ಮೂವರನ್ನು ಕೂಡ ಎಲಿಮಿನೇಷನ್ ರೌಂಡ್ ಹೋಗಿ ನಿಲ್ಲಿಸ್ಬಿಡ್ತಾರೆ ಮನೆ ಮಂದಿ ಎಲ್ರು. ಅಂತಂದ್ರೆ ನೀವು ಎಲಿಮಿನೇಟ್ ಮಾಡಿ ಒಬ್ಬರನ್ನ ಮನೆಯಿಂದ ಹೊರ ಹಾಕ್ಬೇಕು ಅಂತ ಕೇಳಿದಾಗ ಸ್ಪಂದನನ, ಮಾಳುನ ಮತ್ತೆ ಈ ರಕ್ಷಿತಾ ಶೆಟ್ಟಿನ ಆಯ್ಕೆ ಮಾಡ್ಕೊಂಡ್ ಬಿಡ್ತಾರೆ. ಸೊ ಇದ್ರ ಬಗ್ಗೆ ಕೂಡ ಇವತ್ತಿನ ಪಂಚಾಯತಿಲಿ ಒಂದಿಷ್ಟು ಡಿಸ್ಕಷನ್ ಆಗತ್ತಿದೆ. ಯಾಕೆ ಇವ್ರು ಮೂರೇ ಜನ ಸಿಕ್ರ, ಬೇರೆ ಯಾರು ಇರ್ಲಿಲ್ವಾ ಅಂತ ಹೇಳಿ ನೋಡೋಣ ಅದ್ರ ಬಗ್ಗೆ ಏನೇನೆಲ್ಲ ಆಗ್ಬೋದು ಅಂತ. ಬಟ್ ಹಂಗು ಹಿಂಗು ಮಾಡಿ ರಕ್ಷಿತಾ ಶೆಟ್ಟಿಯನ್ನೇ ಇವರೆಲ್ಲ ಅಳದು ತೂಗಿ ಅವರನ್ನೇ ಆಯ್ಕೆ ಮಾಡ್ತಾರೆ, ನೀವೇ ಮನೆಗೆ ಹೋಗ್ಲಿಕ್ಕೆ ಸೂಕ್ತವಾದಂತ ಪರ್ಸನ್ ಅಂತ. ಯಾಕೆ ಅಂತಂತಂದ್ರೆ ಒಂದಷ್ಟು ಜನ ಎಕ್ಸ್ಪ್ಲನೇಷನ್ ಮಾಡ್ತಾರೆ, ಸ್ಪಂದನ ಅವರು ಒಂದಷ್ಟು ಸೀರಿಯಲ್ ಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ, ರಿಯಲ್ ಟ್ಯಾಲೆಂಟೆಡ್, ಆಮೇಲೆ ಅವ್ರದೇ ಆದಂತ ಒಂದಷ್ಟು ಶ್ರಮ ಇದೆ. ಸೊ ರಕ್ಷಿತಾ ಶೆಟ್ಟಿದ್ ಹಾಗಲ್ಲ, ಆ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪ ತಪ್ಪಾಗಿ ಮಾತಾಡ್ಕೊಂಡು ಕನ್ನಡ ತಪ್ಪ ತಪ್ಪಾಗಿ ಮಾತಾಡ್ತಾ ಇವ್ರು ವೈರಲ್ ಆದವರು. ಸೊ ಇವರೆಲ್ಲ ರಿಯಲ್ ಟ್ಯಾಲೆಂಟೆಡ್ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅಂದ್ರೆ ಇಲ್ಲಿ ನಾವು ಅಶ್ವಿನಿ ಗೌಡ ಅವರನ್ನ ನಾವು ಮೆಚ್ಚಲೇಬೇಕು. ಅವ್ರದ್ದೊಂದ್ ಮಾತಿರುತ್ತೆ ಏನಂತಂದ್ರೆ, ಎಲ್ರೂ ಎಲ್ರೂ ಸಮಾನ ವಯಸ್ಕರವರೇ ಇದ್ದಾರೆ ಅಂತಂದ್ರೆ ಒಂದು ಮೂವತ್ ಮೂವತ್ತೈದು ಇಪ್ಪತ್ತೈದು ಇಪ್ಪತ್ ವಯಸ್ಸು ಈ ರೀತಿ ಸಮಾನ ವಯಸ್ಕರವರಿದ್ದಾರೆ. ಆದ್ರೆ ಈ ಒಂದು ಗುಂಪಲ್ಲಿ ಒಂದು ಚಿಕ್ಕ ಹುಡುಗಿಯ ಆ ಒಂದು ಧ್ವನಿ ಬೇಕಾಗಿತ್ತು, ಅವರೇ ಇರ್ಬೇಕಾಗಿತ್ತು, ತುಂಬಾ ಚೆನ್ನಾಗಿರ್ತಿತ್ತು. ನೋಡಿ ಈಗ ತುಂಬಾ ಹಿರಿಯರು ಅಂತಂದ್ರೆ mallamma ಇದ್ದಾರೆ, ಕಿರಿಯರು ಅಂತ ಬಂದ್ರೆ ರಕ್ಷಿತಾ ಶೆಟ್ಟಿ ಸಿಕ್ತಿದ್ರು. ಸೊ ಈ ಒಂದು ಮಿಕ್ಸ್ಡ್ ಆಗಿ ಕಂಟೆಸ್ಟೆಂಟ್ ಗಳಿದ್ದಾಗ ಅದ್ರದ್ದು ಒಂದು ಅದೊಂದು ಇದೇ ಚೇಂಜ್ ಆಗ್ತಾ ಇತ್ತು, ಚೆನ್ನಾಗಿರ್ತಿತ್ತು ಆಟ ಅಂತ ಹೇಳಿ ಅಶ್ವಿನಿ ಹೇಳ್ತಾರೆ. ಬಟ್ ಇಲ್ಲಿ ಜಾನ್ವಿ ಅವ್ರು ಇದಕ್ಕೆ ಒಪ್ಪಂಗಿಲ್ಲ, ಇಲ್ಲ ಇಲ್ಲ ಅವರು ರಿಯಲ್ ಟ್ಯಾಲೆಂಟೆಡ್ ಅಲ್ಲ ಅಂತ ಹೇಳಿ ಕನ್ನಡವನ್ನ ತಪ್ಪ ತಪ್ಪಾಗಿ ಮಾತನಾಡೇ ವೈರಲ್ ಆಗ್ಬಿಟ್ರು ಅವರು. ಸೊ ನಿಮಗೆ ಮುಂದೆ ವೇದಿಕೆಗಳಿದೆ, ನಿಮಗೆ ಇನ್ನೂ ಏಜ್ ಇದೆ, ಸೊ ಸ್ಪಂದನಾಗೆ ಈ ಅವಕಾಶ ಸಿಗ್ಲಿ, ನೀವು ಮನೆಯಿಂದ ಹೊರಗೆ ಹೋಗಿ ಅಂತ ಹೇಳಿ ಅವರನ್ನ ಕನ್ವಿನ್ಸ್ ಮಾಡ್ತಾರೆ. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ಒಂದಂತೂ ಅವ್ರ ಬಗ್ಗೆ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು. ಯಾಕೆ ಅಂತ ಕೇಳಿದ್ರೆ, ಅವತ್ತು ಮನೆ ಮಂದಿ ಎಲ್ರೂ ಸೇರ್ಕೊಂಡು ಅವ್ರನ್ನ ಹಳ್ಳಕ್ ಹಾಕಿ ಹಾಕಿದ್ರೆ ನೀವೇ ಹೋಗ್ಬಿಡಿ ಅಂತ ಹೇಳಿ, ಯಾಕ್ ನಾನು ಹೋಗ್ಬೇಕು, ನಾನ್ ಯಾಕ್ ಹೋಗ್ಬೇಕು ಅಂತ ಹೇಳಿ ಅವ್ರು ಯಾರ ವಿರುದ್ಧವೂ ಕೂಡ ಅವ್ರು ಮಾತಾಡ್ಲೇ ಇಲ್ಲ, ಸುಮ್ನಾಗ್ಬಿಟ್ರು ಅವ್ರು. ಯಾಕ್ ಹೋಗ್ಬೇಕು ಅಂತ ಹೇಳಿ ಅದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಬಟ್ ಅದ್ರ ಹೊರತಾಗಿ ಅವ್ರು ಹೇಳ್ತಾರೆ, ಪರವಾಗಿಲ್ಲ ಬಿಡಿ, ಬಿಗ್ ಬಾಸ್ ಮನೆಗೆ ಬರ್ಬೇಕು ಅನ್ನೋ ಆಸೆ ನನ್ಗೆ ಯಾವತ್ತೂ ಇತ್ತು, ಆದ್ರೆ ಒಂದಿನ ಆದ್ರೂ ನನಗ್ ಸಿಕ್ತಲ್ಲ, ಇವತ್ತು ನಾನು ಹೊರಡ್ತಾ ಇದ್ದೀನಿ, ನಾಳೆ ನೀವೆಲ್ಲ ಹೋಗ್ಲೇಬೇಕು ಅಂತ ಹೇಳಿ ಅವ್ರೆಲ್ರಿಗೂ ಹೇಳಿ ಆ ಒಂದ್ ಏನ್ ಸಿಚುವೇಶನ್ ಬಂತಲ್ಲ ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಹೊರಗೆ ಹೋಗ್ಬಿಟ್ರು. ಬಟ್ ಕೆಲವ್ರು ಏನ್ ಹೇಳ್ತಿದಾರೆ ಅಂತಂದ್ರೆ, ಅವ್ರು ವಾದ ಮಾಡ್ಬೇಕಾಗಿತ್ತು, ನಾನು ಉಳ್ಕೊಂತೀನಿ ಉಳ್ಕೊಂತೀನಿ ಅಂತ ಹೇಳಿ. ಬಟ್ ಫೈನಲಿ ಏನಂತಂದ್ರೆ ಮನೆ ಮಂದಿ ಏನೆಲ್ಲ ಅವರು ಒಮ್ಮತದಿಂದ ವೋಟ್ ಮಾಡ್ತಾರಲ್ಲ, ಯಾರು ಹೋಗ್ಬೇಕು ಅಂತ ಹೇಳ್ತಾರಲ್ಲ, ಸೊ ಅವರೇ ಹೋಗ್ಬೇಕಾಗಿರತ್ತೆ. ಸೊ ಹೀಗಾಗಿ ರಕ್ಷಿತಾ ಶೆಟ್ಟಿ ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಅವ್ರು ಹೊರಗಡೆ ಹೋಗ್ಬಿಟ್ರು. ಸೊ ಅದನ್ನು ಕೂಡ ಜನ ಮೆಚ್ಕೊಳ್ತಾರೆ, ಏನು ಹೇಳಿಲ್ಲ ಆ ಹುಡ್ಗಿ ಹಂಗೆ ಹೋಗ್ಬಿಡ್ತು ಅಂತ ಹೇಳಿ. ಸೊ ಅದೆಲ್ಲವೂ ಕೂಡ ಆ ಒಂದೆಲ್ಲ ವಿಷಯಗಳು ರಕ್ಷಿತಾ ಶೆಟ್ಟಿಗೆ ಪ್ಲಸ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅವ್ರ ಬಗ್ಗೆ ಬ್ಯಾಡ್ ಒಪಿನಿಯನ್ ಎಲ್ಲ ಇವಾಗ ಹೆಂಗಾಗ್ಬಿಡ್ತು ಅಂತಂದ್ರೆ ಪಾಸಿಟಿವ್ ಆಗ್ಬಿಡ್ತು. ಯಾರೆಲ್ಲ ನೆಗೆಟಿವ್ ಕಾಮೆಂಟ್ ಮಾಡ್ತಿದ್ರಲ್ಲ ಅವರೆಲ್ಲರಿಗೂ ಈಗ ಪಾಸಿಟಿವ್ ಆಗಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ರಕ್ಷಿತಾ ಶೆಟ್ಟಿನ ನೀವು ಮನೆ ಒಳಗಡೆ ಬಿಡಿ, ನೀವ್ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ನಂಗೆ ಗೊತ್ತಿಲ್ಲ, ಅಥವಾ ಇದ್ರಲ್ಲಿರುವಂತ ಐವತ್ತು ಪರ್ಸೆಂಟೇಜ್ ಜನ ಏನಿದಾರಲ್ಲ ಅವ್ರನ್ನ ಹೊರಗಾಕಿ ರಕ್ಷಿತಾ ಶೆಟ್ಟಿನೇ ನೀವು ಒಳಗ್ ಕರ್ಕೊಂಡ್ ಬನ್ನಿ. ಹೀಗೆ ಒಂದಿಷ್ಟು ಕಾಮೆಂಟ್ಸ್ಗಳು ನಮ್ಮ ವಿಡಿಯೋದಲ್ಲಂತೂ ಕೂಡ ಮಿನಿಮಮ್ ಒಂದು ಇನ್ನೂರ ಐವತ್ತು ಮುನ್ನೂರು ಕಾಮೆಂಟ್ಸ್ಗಳು ರಕ್ಷಿತಾ ಶೆಟ್ಟಿ ಬರ್ಲೇಬೇಕು ವಾಪಸ್ ಅಂತಾನೆ ಕಾಮೆಂಟ್ಸ್ ಗಳಿದೆ. ಸೊ ಆ ಎಲ್ಲ ಮೆಸೇಜ್ ಗಳನ್ನ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಬಿಗ್ ಬಾಸ್ ಅನ್ನೋ ಈ ಒಂದು ವೇದಿಕೆ ರಕ್ಷಿತಾ ಶೆಟ್ಟಿಯ ಹೆಸರನ್ನ ನೋಡಿ ನೆಗೆಟಿವ್ ಆಗಿರೋ ಹೆಸರನ್ನ ಇವಾಗ ಪಾಸಿಟಿವ್ ಮಾಡಿದ್ದಾರೆ. ಏನಂತಂದ್ರೆ ಅವರು ಕನ್ನಡವನ್ನ ಕಲಿತೀನಿ ಅಂತ ಹೇಳಿ ಬಿಗ್ ಬಾಸ್ ಮನೆಗೆ ಬಂದಿದ್ರಲ್ಲ, ಆ ಒಂದು ವರ್ಡ್ ಇದೆಯಲ್ಲ, ಸೊ ಅದು ಇವತ್ತು ರಕ್ಷಿತಾ ಶೆಟ್ಟಿಯ ಹೆಸರನ್ನ ಇಷ್ಟರ ಮಟ್ಟಿಗೆ ಮ್ಯಾಜಿಕ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಯಾಕಂತಂದ್ರೆ ಇವಾಗ ಅಹ್ ಕರವೇ ಕಾರ್ಯಕರ್ತೆ ಅಶ್ವಿನಿ ಗೌಡ ಅವರು ಅವರು ಕನ್ನಡ ಪರ ಹೋರಾಟಗಾರರು ಸಹಿತ. ಸೊ ಹೀಗಾಗಿ ಅವರು ಆ ಕನ್ನಡಕ್ಕೆ ಬೆಲೆ ಕೊಟ್ಟು ಅವ್ರನ್ನ ಉಳಿಸ್ಕೊಳ್ಬೇಕು ಉಳಿಸ್ಕೊಳ್ಬಹುದಾಗಿತ್ತು. ಮತ್ತೆ ಇನ್ನೊಂದು ಕಡೆಗೆ ಜಾನ್ವಿ ಅವರು ಇವತ್ತು ನಟಿ ಆಗಿರ್ಬೋದು, ಹಿಂದೆ ಅವರು ಏನಾಗಿದ್ರು ಪತ್ರಕರ್ತರಾಗಿದ್ ಆಗಿದ್ರಲ್ವಾ, ಜರ್ನಲಿಸ್ಟ್ ಅವರು. ಸೊ ಅವರು ಕೂಡ ನಮ್ಮ ಕನ್ನಡಕ್ಕೆ ಬೆಲೆ ಕೊಟ್ಟು ಕಲಿಬೇಕು ಈ ಹುಡುಗಿ, ನಾವು ಕಲಿಸ್ಕೊಡ್ತೀವಿ, ಕಲಿಯೋ ಆಸೆ ಇಟ್ಕೊಂಡ್ ಬಂದಿದ್ದಾಳೆ ಅಂತ ಹೇಳಿ ಅವಳನ್ನ ಉಳಿಸ್ಕೊಳ್ಬಹುದಾಗಿತ್ತು. ಬಟ್ ಹಿಂಗೆ ಅವಳನ್ನ ಕಳಿಸ್ಕೊಟ್ಟಿದ್ದೇನಿದೆಯಲ್ಲ, ಇದು ಸೊ ರಕ್ಷಿತಾ ಶೆಟ್ಟಿಗೆ ಪ್ಲಸ್ ಆಗ್ಬಿಡ್ತು. ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದೇ ಆದಂತ ಒಂದು ಜಮಾನ ಕ್ರಿಯೇಟ್ ಆಗಿದೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ. ಇವತ್ತೇ ಹೌದು, ಏನಂತಂದ್ರೆ ಸುದೀಪ್ ಅವರ ಕಾಸ್ಟ್ಯೂಮ್ ಅನ್ನ ನೋಡ್ತಾ ಇದ್ರೆ ಇವತ್ತೇನೊಂದು ಪ್ರೋಮೋ ಬಂದಿದೆಯಲ್ಲ, ಅದೇ ಕಾಸ್ಟ್ಯೂಮ್ ಅಲ್ಲಿ ಅವ್ರು ಕಾಣಿಸ್ಕೊಳ್ತಾ ಇರೋದು. ಸೊ ಇವತ್ತು ಶನಿವಾರ, ಇವತ್ತು ರಕ್ಷಿತಾ ಶೆಟ್ಟಿ ಕಾಣಿಸ್ಕೊಳ್ತಾರೆ. ಆ ಅವ್ರು ಮತ್ತೆ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗೋ ಸಾಧ್ಯತೆಗಳು ಕೂಡ ಇದ್ರೂ ಇರ್ಬೋದು. ಯಾಕಂತಂದ್ರೆ ಹಂಗೇನಾದ್ರೂನು ಹೋದವರು ಮತ್ತೆ ಅವ್ರನ್ನ ಬೀಳ್ಕೊಡ್ಬೇಕು ಅಂತ ಹೇಳಿ ಕರೆಸಿದ್ರೆ, ಅಂತಂದ್ರೆ ಕಳೆದ ಒಂದು ಸೀಸನ್ ಅಲ್ಲಿ ಗೋಲ್ಡ್ ಸುರೇಶ್ ಅವ್ರಿಗೆ ಸರಿಯಾಗಿ ಅವ್ರಿಗೆ ಸೆಂಡ್ ಅಪ್ ಆಗಿರ್ಲಿಲ್ಲ. ಸಂಡೇ ಅವ್ರನ್ನ ಕರೆಸಿ ಅವ್ರಿಗೆ ಸೆಂಡ್ ಅಪ್ ಮಾಡಿದ್ರು. ಅದೇ ರೀತಿ ರಕ್ಷಿತಾ ಶೆಟ್ಟಿಗೂ ಸೆಂಡ್ ಅಪ್ ಮಾಡೋದಾಗಿದ್ರೆ ಸಂಡೇ ಕರೆಸ್ತಾ ಇದ್ರು, ಬೀಳ್ಕೊಟ್ಟು ಅವ್ರನ್ನ ಕಳಿಸ್ಕೊಡ್ತಾ ಇದ್ರು, ಮುಗೀತು ನಿಮ್ದು ಇಲ್ಲಿಗೆ ಈ ಆಟ ಅಂತ ಹೇಳಿ. ಬಟ್ ರಕ್ಷಿತಾ ಶೆಟ್ಟಿನ ಸಾಟರ್ಡೇನೆ ಕರೆಸ್ಕೊಳ್ತಾ ಇರೋ ಕಾರಣವನ್ನ ನೋಡ್ತಾ ಇದ್ರೆ, ಈ ಆ ಒಂದು ಪೋಸ್ಟ್ ಅನ್ನ ನೋಡ್ತಾ ಇದ್ರೆ ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗುವ ಕಳಿಸ್ಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ನಿಮಗೇನ್ ಅನಿಸ್ತಾ ಇದೆ ಇದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಒಂದು ರಿವ್ಯೂ, ಈ ಒಂದು ವಿಷಯದ ಕುರಿತಾಗಿ ನಿಮಗೇನ್ ಅನಿಸ್ತು, ನನ್ನ ಅನಲೈಸೇಷನ್ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.